ಧರ್ಮಸ್ಥಳದಲ್ಲಿ ಶವಹೂತಿಟ್ಟ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. ದೂರುದಾರ ಹೇಳಿದಂತೆ ಸಿಕ್ಕೇ ಬಿಡ್ತು ಶವಗಳ ರಾಶಿ. ಬಂಗ್ಲಾ ಗುಡ್ಡದಲ್ಲಿ ಅಸ್ಥಿಪಂಜರ ಪತ್ತೆ. ಆರನೇ ದಿನ ಹನ್ನೊಂದನೇ ಗುಂಡಿ ಏಕಾಏಕಿ ಬದಲಾವಣೆ ಮಾಡಿದ ಅನಾಮಿಕ. ಆತನ ಮಾತಿನ ಮೇಲೆ ನಂಬಿಕೆ ಇಲ್ಲದಿದ್ದರೂ ಬಂಗ್ಲಾ ಗುಡ್ಡಕ್ಕೆ ಕಾರ್ಯಾಚರಣೆ ಶಿಫ್ಟ್. ಮೂಳೆಗಳು ಸಿಗುತ್ತಿದ್ದಂತೆ ಮೂರ್ನಾಲ್ಕು ಮೂಟೆ ಉಪ್ಪು ಕೊಂಡೊಯ್ದ ಕಾರ್ಮಿಕರು. ಬಂಗ್ಲಾ ಗುಡ್ಡದಲ್ಲಿ ಅಸ್ಥಿಪಂಜರ ನೋಡಿ SIT ಶಾಕ್. ಊಟಕ್ಕೂ ವಿರಾಮ ನೀಡದೆ ಕಾರ್ಯಾಚರಣೆ ಮಾಡುತ್ತಿದೆ SIT. ಧರ್ಮಸ್ಥಳ ಶವಹೂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅನುಮಾನಾಸ್ಪದ ಬೆಳವಣಿಗೆ ಧರ್ಮಸ್ಥಳದಲ್ಲಿ ನಡೆದಿದೆ. ಪ್ರಕರಣದ ತನಿಖೆಯ ಭಾಗವಾಗಿ ಇಂದು ಎರಡರಿಂದ ಮೂರು ಮೂಟೆ ಉಪ್ಪನ್ನ ಅಳತೆ ಟೇಪನ್ನ ತೆಗೆದುಕೊಂಡು ಅರಣ್ಯದೊಳಕ್ಕೆ ಕಾರ್ಮಿಕರು ತೆರಳಿರುವ ಬಗ್ಗೆ ಮಾಹಿತಿ ಲಭಿಸಿದೆ. ಈ ಹಿನ್ನೆಲೆಯಲ್ಲಿ ಅರಣ್ಯ ಪ್ರದೇಶದಲ್ಲಿ ಹಲವು ಕಳೆಬರಹಗಳು, ಅವಶೇಷಗಳು ಸಿಕ್ಕಿದೆ ಎಂದು ಹೇಳಲಾಗುತ್ತಿದೆ. ಕೆಲವು ಮೂಳೆಗಳು ಸಿಕ್ಕ ಬಗ್ಗೆ ಮಾಹಿತಿ ಲಭ್ಯವಾಗಿದ್ದು ಅಧಿಕೃತವಾಗಿ SIT ಮೂಲಗಳು ದೃಢಪಡಿಸಿಲ್ಲ. ಆದರೆ ಅಧಿಕಾರಿಗಳ ಚಲನವಲನಗಳನ್ನ ಗಮನಿಸಿದ್ರೆ ಕಳೆಬರಹ ಸಿಕ್ಕಿರುವ ಸಾಧ್ಯತೆ ಹೆಚ್ಚಿದೆ ಎಂದು ಹೇಳಲಾಗುತ್ತಿದೆ. ಈ ಹಿಂದೆ ಆರನೇ ಸ್ಪಾಟ್ನಲ್ಲಿ ಮೊದಲ ಕಳೆಬರಹ ಪತ್ತೆಯಾಗಿತ್ತು. ಇಂದು ಹನ್ನೊಂದನೇ ಪಾಯಿಂಟ್ ಬಿಟ್ಟು ಕಾಡಿನ ಒಳಭಾಗದಲ್ಲಿ ಬಂಗ್ಲಾ ಗುಡ್ಡಕ್ಕೆ ಶೋಧ ಕಾರ್ಯವನ್ನ ಶಿಫ್ಟ್ ಮಾಡಲಾಗಿತ್ತು. ಈ ಬಗ್ಗೆ SIT ಮೂಲಗಳಿಂದ ಇವರಿಗೆ ಯಾವುದೇ ಮಾಹಿತಿ ಅಧಿಕೃತವಾಗಿ ದೃಢೀಕರಣ ಬಂದಿಲ್ಲ. ಶವದ ಅಸ್ಥಿಪಂಜರ ಪತ್ತೆಯಾಗಿದೆ ಎನ್ನಲಾಗುತ್ತಿದ್ದು, ಬಂಗ್ಲಾಗುಡ್ಡ ಪ್ರದೇಶದಲ್ಲಿ ಮೂಳೆಗಳು ಸಿಕ್ಕಿವೆ. ಈ ಹಿನ್ನೆಲೆಯಲ್ಲಿ ಮಧ್ಯಾಹ್ನದ ಊಟಕ್ಕೆ ವಿರಾಮವನ್ನ ಕೊಡದೆ ಉತ್ಖನನ ಕಾರ್ಯವನ್ನ ನಡೆಸಲಾಗುತ್ತಿದೆ ಎಂದು ಹೇಳಲಾಗುತ್ತಿದೆ. ಅರಣ್ಯ ಇಲಾಖೆ ಹಾಗೂ ಪೊಲೀಸರು ಜಂಟಿಯಾಗಿ ಕಾರ್ಯಾಚರಣೆ ನಡೆಸುತ್ತಿದ್ದು, ಅರಣ್ಯ ಇಲಾಖೆ ತಂಡವು ಅಳತೆ ಟೇಪ್ ಹಿಡಿದುಕೊಂಡು ಕಾಡಿನೊಳಗೆ ನುಗ್ಗಿದ್ದಾರೆ. ಶಂಕಿತ ಸ್ಥಳಗಳಿಗೆ ತೆರಳಿ ಪರಿಶೀಲನೆಯನ್ನ ನಡೆಸುತ್ತಿದ್ದಾರೆ. ಅದೇ ರೀತಿ ಪೊಲೀಸ್ ಸಿಬ್ಬಂದಿಯು ಗನ್ಗಳೊಂದಿಗೆ ಕಾಡಿನ ಒಳಭಾಗಕ್ಕೆ ತೆರಳಿದ್ದು, ಕಾಡಿನ ಒಳ ಪ್ರದೇಶದಲ್ಲಿ ಉತ್ಖನನ ಕಾರ್ಯಾಚರಣೆಯನ್ನ ಮುಂದುವರಿಸಿದ್ದಾರೆ ಎಂದು ಹೇಳಲಾಗುತ್ತಿದೆ.